ಆಳಂದ ವೋಟರ್ ಲಿಸ್ಟ್ನಲ್ಲಿ ಹೆಸರು ಡಿಲೀಟ್ ವಿಚಾರ, ಈ ಪ್ರಕರಣ ಕೇಂದ್ರ ಚುನಾವಣಾ ಆಯೋಗದ ಮುಂದಿದೆ. ಸಿಐಡಿ ತನಿಖೆ ನಡೀತಾ ಇದೆ, ಅದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಚುನಾವಣಾ ಆಯುಕ್ತ ಸಂಗ್ರೇಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕೇಸ್ ಕೇಂದ್ರ ಚುನಾವಣಾ ಆಯುಕ್ತರ ವ್ಯಾಪ್ತಿಗೆ ಬರುತ್ತೆ. ವೋಟರ್ ಲಿಸ್ಟ್ ಬಗ್ಗೆ ಸುಪ್ರೀಂಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಈಗ ಬಿಹಾರದಲ್ಲಿ ಅಕ್ರಮ ಆಗದಂತೆ ಎಚ್ಚರಿಕೆಯನ್ನ ವಹಿಸ್ತಾ ಇದ್ದಾರೆ. ನಮ್ಮಲ್ಲೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಠಿಣ ಕ್ರಮವನ್ನ ಕೈಗೊಳ್ತೇವೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಚುನಾವಣಾ ಆಯುಕ್ತ ಸಂಗ್ರೇಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆ ಒಂದು ಅದು ನಮ್ಮ ಬಳಿ ಇಲ್ಲ ಅದು. ಯಾಕಂದರೆ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಮತದಾರರ ಪಟ್ಟಿಯಲ್ಲಿ ಏನು ದೋಷ ಆಗಿದೆ ಅಂತ ಹೇಳಿ ಅವರು ದೂರುಗಳನ್ನು ಕೊಟ್ಟಿದ್ದಾರೋ ಅದು ಕೇಂದ್ರ ಚುನಾವಣಾ ಆಯೋಗ ಅಲ್ಲಿ ಆ ಒಂದು ಅದರ ವ್ಯಾಪ್ತಿಗೆ ಬರ್ತದೆ, ಅದು ನಮ್ಮ ವ್ಯಾಪ್ತಿಗೆ ಬಂದಿಲ್ಲ. ಹೀಗಾಗಿ ಆ ಕೇಂದ್ರ ಚುನಾವಣಾ ಆಯೋಗವೇ ಅದನ್ನು ಈಗ ಪರಿಶೀಲಿಸುತ್ತಿರಬಹುದು, ನನಗೆ ಗೊತ್ತಿಲ್ಲ. ನಾವು ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ಸರ್ವೋಚ್ಚ ನ್ಯಾಯಾಲಯ ಈಗ ಬಿಹಾರದಲ್ಲಿ ನಡೆಯುತ್ತಿರುವ SIRಗಳ ಬಗ್ಗೆ ನಿನ್ನೆಯೇ ಒಂದು ತೀರ್ಪನ್ನು, ಒಂದು ಮೌಖಿಕ ಆದೇಶವನ್ನು ಕೂಡ ಕೊಟ್ಟಿದೆ. ಏನಾದರೂ ಅಕ್ರಮವಾಗಿ SIR ಮಾಡಿದರೆ ನಾವು ಪೂರ್ಣ ಆ ಒಂದು ಪ್ರೊಸೆಸನ್ನು ರದ್ದುಪಡಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ರಾಜ್ಯ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ತಯಾರಿಸುವಾಗ ನ್ಯಾಯಯುತವಾಗಿ, ಪಾರದರ್ಶಕವಾಗಿ, ಯಾರಿಗೂ ಅನ್ಯಾಯವಾಗದಂತೆ ಒಂದು ರಚಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದು ನಮ್ಮ ಬಳಿ ಇಲ್ಲ ಅದು. ಯಾಕಂದರೆ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಮತದಾರರ ಪಟ್ಟಿಯಲ್ಲಿ ಏನು ದೋಷ ಆಗಿದೆ ಅಂತ ಹೇಳಿ ಅವರು ದೂರುಗಳನ್ನು ಕೊಟ್ಟಿದ್ದಾರೋ ಅದು ಕೇಂದ್ರ ಚುನಾವಣಾ ಆಯೋಗ ಅಲ್ಲಿ ಆ ಒಂದು ಅದರ ವ್ಯಾಪ್ತಿಗೆ ಬರ್ತದೆ, ಅದು ನಮ್ಮ ವ್ಯಾಪ್ತಿಗೆ ಬಂದಿಲ್ಲ. ಹೀಗಾಗಿ ಆ ಕೇಂದ್ರ ಚುನಾವಣಾ ಆಯೋಗವೇ ಅದನ್ನು ಈಗ ಪರಿಶೀಲಿಸುತ್ತಿರಬಹುದು, ನನಗೆ ಗೊತ್ತಿಲ್ಲ. ನಾವು ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ಸರ್ವೋಚ್ಚ ನ್ಯಾಯಾಲಯ ಈಗ ಬಿಹಾರದಲ್ಲಿ ನಡೆಯುತ್ತಿರುವ SIRಗಳ ಬಗ್ಗೆ ನಿನ್ನೆಯೇ ಒಂದು ತೀರ್ಪನ್ನು, ಒಂದು ಮೌಖಿಕ ಆದೇಶವನ್ನು ಕೂಡ ಕೊಟ್ಟಿದೆ. ಏನಾದರೂ ಅಕ್ರಮವಾಗಿ SIR ಮಾಡಿದರೆ ನಾವು ಪೂರ್ಣ ಆ ಒಂದು ಪ್ರೊಸೆಸನ್ನು ರದ್ದುಪಡಿಸ್ತೀವಿ ಅಂತೇಳಿ.